ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಕೆ ಎ ಇಂದ ಬಂದಂತ ಅಪ್ಡೇಟ್ ಇದು. It's very important ಸ್ನೇಹಿತರೆ. ನೋಡಿ, KSET ಪರೀಕ್ಷೆ ನವೆಂಬರ್ ಎರಡರಂದು ನಡೆಯಿತು. ಆ KSET ಪರೀಕ್ಷೆಯ ಒಂದು ಅಂತಿಮ ಕೀ ಉತ್ತರಗಳ ಜೊತೆಗೆ ತಾತ್ಕಾಲಿಕ ಫಲಿತಾಂಶವನ್ನು ಇಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಜೊತೆಗೆ ಇದು ಕೇವಲ ಹದಿಮೂರು ದಿನಗಳಲ್ಲಿ ಕೀ ಉತ್ತರಗಳ ಜೊತೆಗೆ ಫಲಿತಾಂಶ ಪ್ರಕಟಿಸಿರುವುದು ಇದೇ ಮೊದಲ ಬಾರಿಗೆ. ಏನೆಲ್ಲ ಅಬ್ಜೆಕ್ಷನ್ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಇಲ್ಲಿ ತಿಳಿಸಿರುವಂತೆ ಅಂತಿಮ ಕೀ ಉತ್ತರಗಳ ಅನ್ವಯ ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಈಗ ಪ್ರಕಟಿಸಲಾಗಿದ್ದು, ಸದರಿ ತಾತ್ಕಾಲಿಕ ಅಂಕಪಟ್ಟಿಗೆ ಅಪೇಕ್ಷಣೆಗಳಿದ್ದಲ್ಲಿ, ಮೀನ್ಸ್ ಅಬ್ಜೆಕ್ಷನ್ ಇದ್ದಲ್ಲಿ, ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ನೀವು ದಿನಾಂಕ ಹದಿನೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡರೊಳಗೆ ಪೂರಕ ದಾಖಲೆಗಳೊಂದಿಗೆ ಅಪೇಕ್ಷಣೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ನೋಡಿ, ಅಭ್ಯರ್ಥಿಗಳು ಮೇನ್ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತದ್ದು ಸ್ನೇಹಿತರೆ. ನೋಡಿ, ಕೀ ಉತ್ತರಗಳಿಗೆ ಸಂಬಂಧಿಸಿದ ಅಥವಾ ಪೂರಕ ದಾಖಲೆಗಳಿಲ್ಲದೆ ಸಲ್ಲಿಸಲಾಗುವ ಅಪೇಕ್ಷಣೆಗಳನ್ನು, ಅಬ್ಜೆಕ್ಷನ್ಗಳನ್ನು ಅವರು ಯಾವುದೇ ರೀತಿಯಲ್ಲಿ ಪರಿಗಣಿಸುವುದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ O M R sheet paper one, paper two version code ಸಮೇತ ಇಲ್ಲಿ ಟ್ಯಾಲಿ ಆಗುತ್ತೆ ಸ್ನೇಹಿತರೆ. ಅದರ ಒಂದು ಪ್ಯಾಟರ್ನ್ ಇಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ. ಅಭ್ಯರ್ಥಿಗಳು ಮೊದಲು ಇಲ್ಲಿ ತಿಳಿಸಿರುವಂತಹ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. KSET two thousand twenty five provisional score objection form. ಇದರಲ್ಲಿ ನಿಮ್ಮ ಮೇಲ್ I D account automatic ಆಗಿ ಇಲ್ಲಿ ತಗೊಂಡಿರುತ್ತೆ. ಇದರಲ್ಲಿ ಮೇನ್ ಅಭ್ಯರ್ಥಿಗಳು ಅಬ್ಜೆಕ್ಷನ್ಗೆ ಅಪ್ಲೈ ಮಾಡೋರು ನೋಡಿ, ರಿಜಿಸ್ಟರ್ ನಂಬರ್, ನಿಮ್ಮ ಹೆಸರು ಅಂಡ್ KSET exam ಯಾವಾಗ ನಡೀತು, ಇಲ್ಲಿ ಚೂಸ್ ಅಂತ ಇದೆ. ಅದನ್ನ ಕ್ಲಿಕ್ ಮಾಡಿದ್ರೆ ಡೇಟ್ ಶೋ ಆಗುತ್ತೆ. ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಹಾಗೆ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಒಂದು ನೆನಪಿರ್ಲಿ, ಇದು ಅಬ್ಜೆಕ್ಷನ್ಗೆ ಅಪ್ಲೈ ಮಾಡೋರ್ಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಪೇಪರ್ ಒಂದು, ಪೇಪರ್ ಎರಡನ್ನ ನೀವು ಚೂಸ್ ಮಾಡ್ಕೋಬೇಕು. ಪೇಪರ್ ಒಂದು ಮತ್ತೆ ಪೇಪರ್ ಎರಡರಲ್ಲಿ ನಿಮ್ಮ ಕ್ವಶನ್ ಪೇಪರ್ ವರ್ಷನ್ ಕೋಡ್ ಯಾವುದು, it's very important. ಅದನ್ನ ನೀವು ಅಲ್ಲಿ ಚೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಅಬ್ಜೆಕ್ಷನ್ ಇನ್ ಬ್ರೀಫ್. ಇದರಲ್ಲಿ ನಿಮ್ಮ ಪೇಪರ್ ಒಂದು, ಪೇಪರ್ ಟೂ ಅಲ್ಲಿ ಯಾವ ಕ್ವಶನ್ಗೆ ನೀವು ಅಬ್ಜೆಕ್ಷನ್ ಹಾಕ್ತಿದ್ದೀರಾ, ಅದರ ವರ್ಷನ್ ಕೋಡ್ ಸಮೇತ ಕ್ವಶನ್ ನಂಬರ್ ಮತ್ತೆ O M R sheet number ನೀಟಾಗಿ ಇಲ್ಲಿ ಮೆನ್ಷನ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಜೊತೆಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್, ನಿಮ್ಮ ಆಧಾರ್ ಪ್ರೂಫ್ ಯಾವ್ದಾದ್ರು ಒಂದು ಪಿ ಡಿ ಎಫ್ ಮಾಡಿ ಅಲ್ಲಿ ಅಪ್ಲೋಡ್ ಮಾಡಿ, ಲಾಸ್ಟ್ ಫೈನಲ್ ಸಬ್ಮಿಟ್ ಅಂತ ಕೊಟ್ಟು ಕ್ಲಿಯರ್ ಫಾರಮ್ ಅಂತ ಕೊಡಿ ಅಷ್ಟೇ. ಸ್ನೇಹಿತರೆ, ನೋಡಿದ್ರಲ್ಲ, ಇದಷ್ಟು Objection Form Pattern ಆಗಿದ್ದು, ನಮ್ಮ M N Academy twenty six YouTube channel ವತಿಯಿಂದ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಎಂದು ಆಶಿಸುತ್ತಾ, ಇದೇ ತರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ.